ಹಿಪ್ಪು ನೇರಳೆ ತೋಟದಲ್ಲಿ ಗೆದ್ದಲಿನ ನಿರ್ವಹಣೆ. ಸಾಮಾನ್ಯವಾಗಿ ಈ ಗೆದ್ದಲನ್ನು ಈ ಗೆದ್ದಲು ಅಂತಕ್ಕಂಥದ್ದು ಒಡಂಟೋಟರ್ಮಿಸ್ ಸ್ಪೀಸೀಸಿಂದ ನಮಗೆ ಕಂಡುಬಂದಿದ್ದು ಕೂಡ ಹಿಪ್ಪು ನೇರಳೆ ತೋಟದಲ್ಲಿ. ಅದನ್ನು ವೈಟ್ ಆಂಟ್ ಅಥವಾ ಬಿಳಿ ಇರುವೆ ಅಂತ ಕೂಡ ಕರೀತಕ್ಕಂಥದ್ದು ವರದಿಯಾಗಿದೆ. ಸಾಮಾನ್ಯವಾಗಿ ಈ ಒಂದು ಗೆದ್ದಲು ಅಂತಕ್ಕಂಥದ್ದು ಯಾವ ಒಂದು ಹಿಪ್ಪು ನೇರಳೆ ತೋಟದಲ್ಲಿ ಮಣ್ಣು ಕೆಂಪು ಮಣ್ಣು ಮತ್ತು ಮರಳು ಮಿಶ್ರಿತ ಮಣ್ಣು ಕಂಡುಬರುತ್ತಲ್ಲ, ಅಲ್ಲಿ ಹೆಚ್ಚಾಗಿ ಇದು ಈ ಒಂದು ಗೆದ್ದಲಿನ ಬಾಧೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಅಲ್ಲದೆ ವರ್ಷವಿಡೀ ಕಂಡು ಬಂದರೂ ಕೂಡ ಪ್ರಮುಖವಾಗಿ ಈ ಮುಂಗಾರಿಗಿಂತ ಮುಂಚೆ, ಅಂದರೆ ಮಳೆಗಾಲ ಆರಂಭ ಆಗೋದಕ್ಕಿಂತ ಮುಂಚೆ ಹಾಗೂ ಮಳೆಗಾಲ ಮುಗಿದ ಬಳಿಕ ಇದರ ಹಾವಳಿ ಹೆಚ್ಚು ಕಂಡುಬರುತ್ತೆ. ವಾಸ್ತವಿಕವಾಗಿ ಇದು ಅಷ್ಟೊಂದು ಗಣನೀಯವಾಗಿ ತೊಂದರೆ ಉಂಟು ಮಾಡ್ತಕ್ಕಂಥ ಕೀಟ ಅಲ್ಲದೇ ಇದ್ದರೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಇದು ಇತ್ತೀಚಿನ ದಿನಗಳಲ್ಲಿ ವರದಿ ಆಗ್ತಿರೋದು ಕೂಡ ನೋಟಿಸ್ ಆಗಿದೆ. ಪ್ರಮುಖವಾಗಿ ಈ ಗೆದ್ದಲಿನ ಬಾಧೆಯ ಲಕ್ಷಣಗಳನ್ನು ನೋಡ್ತಾ ಹೋದರೆ ಆರಂಭದ ಹಂತಗಳಲ್ಲಿ ಆ ಒಂದು ಬುಡದಿಂದ ಬುಡದಿಂದ ಬೇರಿನ ಸಮೇತ ಬೇರಿನಿಂದ ಬುಡ ಹಾಗೂ ಆ ಒಂದು ಎಲೆಗಳ ಬಹುತೇಕ ಗಿಡದ ಕುತ್ತಿಗೆ ಭಾಗದವರೆಗೂ ಕೂಡ ಆ ಗೆದ್ದಲು ಹುಳು ಕೊರೆದು ತಿನ್ನಲಿಕ್ಕೆ ಆರಂಭಿಸುತ್ತೆ. ಯಾವಾಗ ಬೇರನ್ನ ಕೊರೆದು ತಿನ್ನಲಿಕ್ಕೆ ಆರಂಭಿಸುತ್ತೆ ಆಗ ತಂತಾನೆ ಭೂಮಿಯಿಂದ ಈ ಹಿಪ್ಪು ನೇರಳೆ ಸಸಿಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶವಾಗಿರ್ಬೋದು, ನೀರಿನ ಸಪ್ಲೈ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗೋದ್ರಿಂದಾಗಿ ಇದ್ದಕ್ಕಿದ್ದ ಹಾಗೆ ಆ ಎಲೆಗಳೆಲ್ಲವೂ ಕೂಡ ಬಾಡಿ ಒಂಥರ ಇಳೆಬಿಟ್ಟು ಇಳೆಬಿದ್ದಂತ ಆಗ್ತಾ ಹೋಗುತ್ತೆ. ಬಳಿಕ ಯೆಲ್ಲೋ ಕಲರ್ ಅಥವಾ ಹಳದಿ ಬಣ್ಣಕ್ಕೆ ತಿರುಗತಕ್ಕಂಥದ್ದು ಕೂಡ ವರದಿಯಾಗುತ್ತೆ. ಯಾವಾಗ ಗೆದ್ದಲು ಬಾಧೆ ಹೆಚ್ಚಾಗ್ತಾ ಹೋಗುತ್ತೋ ಬಹುತೇಕ ವರ ತೊಗಟೆ ಅಂತಕ್ಕಂಥದ್ದು ಕೂಡ ಬೇಗ ಕಳಚ್ಕೊಂಡು ಬಿದ್ದ ಹೋಗುತ್ತೆ. ಇದನ್ನು ನಾವು ನೇರ್ ಬಹು ಬಹು ತುಂಬ ಸುಲಭವಾಗಿ ಕೂಡ ಗುರುತಿಸಬಹುದು. ಎಲ್ಲಿ ಗೆದ್ದಲಿನ ಬಾಧೆ ಇರುತ್ತೋ ಆ ಒಂದು ಜಾಗದಲ್ಲಿ, ಆ ಒಂದು ಗಿಡದಲ್ಲಿ ಮಣ್ಣಿನ ಒಂದು ರೀತಿಯ ಉತ್ತದ ರೀತಿಯಲ್ಲಿ ಆ ಕಾಂಡದ ಸುತ್ತ ಆ ಕೆಂಪು ಮಣ್ಣಿನ ಒಂದು ಆ ಚೌಕಟ್ಟು, ಆ ಒಂದು ಪೊರೆ ಬೆಳೀತಾ ಬಂದಿರುತ್ತೆ. ಅದು ಭೂಮಿಯಿಂದನೂ ಇರ್ಬೋದು, ಅಂದರೆ ಬೇರಿನಿಂದ ಹಿಡಿದು ಪೂರ್ತಿ ಕಾಂಡ ಹಾಗೂ ಆ ಕೆನೋಪಿ, ಆ ಒಂದು ರೆಂಬೆ ಕೊಂಬೆಗಳು ಏನು ಬೆಳೆದಿರುತ್ತಲ್ಲೋ ಅಲ್ಲಿವರೆಗೂ ಕೂಡ ಅದು ಹಬ್ತಾ ಹಬ್ತಾ ಹೋಗ್ತಕ್ಕಂಥದ್ದು ಕೂಡ ನಾವು ವರದಿ ಮಾಡಬಹುದು. ಈ ರೀತಿಯಾಗಿ ಆ ಒಂದು ಗೆದ್ದಲು ಹುಳು ಅನ್ನೋದು ಅದರ ಪೋಷಕಾಂಶಗಳ ನಾಳಗಳಿಂದ ಹಾಳು ಮಾಡೋದ್ರ ಜೊತೆಗೆ ಎಲ್ಲ ಪೋಷಕಾಂಶಗಳಿಂದ ಬಹುತೇಕ ಕಠಿಣ ಕಡಿತಗೊಳಿಸ್ಬಿಟ್ಟು ಆ ಗಿಡ ಅತ್ಯಂತ ಕಡಿಮೆ ಸಮಯದಲ್ಲೇ ಪೂರ್ತಿ ಒಣಗಿ ಸತ್ತು ಹೋಗುತ್ತೆ. ಇದನ್ನು ಮತ್ತೆ ಅಷ್ಟು ಸುಲಭವಾಗಿ ಬೇಗ ಕ್ಯೂರ್ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಈ ಒಂದು ಹಿಪ್ಪು ನೇರಳೆಯಲ್ಲಿ ತೋಟದಲ್ಲಿ ಕಂಡುಬರ್ತಕ್ಕಂಥ ಗೆದ್ದಲು ಹುಳುವಿನ ನಿರ್ವಹಣೆ ನೋಡೋದೇ ಆದರೆ, ಎಲ್ಲಿ ಗೆದ್ದಲು ಕಟ್ಟಿರ್ತಕ್ಕಂಥ ಗೂಡಿರುತ್ತೋ ಆ ಗೆದ್ದಲು ಗೆದ್ದಲಿನ ಗೂಡಿನಲ್ಲಿ ರಾಣಿಯನ್ನು ಪತ್ತೆ ಹಚ್ಚಬೇಕಾಗಿ ಬರುತ್ತೆ. ಪತ್ತೆ ಹಚ್ಚಿ ಅದನ್ನು ನಾಶಪಡಿಸಿದ್ದೆ ಆದರೆ ಬಹು ಕಡಿಮೆ ಸಮಯದಲ್ಲಿ ಆ ಒಂದು ಗೆದ್ದಲಿನ ಪೂರ್ತಿ ಸಮೂಹ ಅಂತಕ್ಕಂಥದ್ದು ಚದುರಿ ಹೋಗುತ್ತೆ, ನಾ ವಿನಾಶಕ್ಕೆ ತುತ್ತಾಗುತ್ತೆ. ಇದರ ಜೊತೆಗೆ ಗೆದ್ದಲುಗಳು ಯಾವ ಗೆದ್ದಲುಗಳಿಂದ ಮಾಡಲ್ಪಟ್ಟಂಥ ಹುತ್ತಗಳು ಒಂದು ವೇಳೆ ನಿಯರ್ ಬೈ ನಮ್ಮ mulberry ತೋಟದಲ್ಲಿದ್ದರೆ, ಹಿಪ್ಪು ನೇರಳೆ ತೋಟದಲ್ಲಿದ್ದರೆ ಆ ಒಂದು ಜಾಗಕ್ಕೆ ಆ ಒಂದು ಜಾಗಕ್ಕೆ ಸರಿಸುಮಾರು ಒಂದು ನಲವತ್ತು ಗ್ರಾಮ್ನಷ್ಟು ಪೋರೇಟನ್ನು ನಾವು ಆ ಜಾಗದಲ್ಲಿ, ಅಂದರೆ ಗೆದ್ದಲಿನಿಂದ ಮಾರ್ಪಟ್ಟು ಮಾರ್ಪಟ್ಟಿರ್ತಕ್ಕಂಥ ಒಂದು ಹುತ್ತಗಳ ಜಾಗ ಅಥವಾ ಮೌಂಡ್ಗೆ ನಾವು ಹಾಕಿದ್ದೇ ಆದರೆ ಖಂಡಿತವಾಗಿ ಗೆದ್ದಲಿನ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ.
ಅದು ಅಲ್ಲದೆ ಈ ಗೆದ್ದಲು ಅತಿ ಹೆಚ್ಚಾಗಿ ಕಂಡುಬರ್ತಾ ಇದ್ದಾಗ ಆ ಒಂದು ತೋಟದಲ್ಲಿ ಆ ಸಾಯಿಲ್ ಡ್ರೆಂಚಿಂಗ್ ಆಗಿ ನಾವು ಕ್ಲೋರೋಪೈರಿಪಾಸನ್ನು ನಾವು ಬಳಸ್ಬೋದು. ಒಂದು ಹದಿನೈದು ಲೀಟರ್ ನೀರಿಗೆ ಒಂದು ನಲವತ್ತು ಎಮ್ ಎಲ್ನಷ್ಟು ಈ ಒಂದು ಕ್ಲೋರೋಪೈರಿಪಾಸನ್ನು ನಾವು ಮಿಶ್ರಣ ಮಾಡಿಬಿಟ್ಟು ಆ ಒಂದು ಕ್ಲೋರೋಪೈರಿಪಾಸ್ ಡ್ರೆಂಚಿಂಗನ್ನು ನಾವು ಕೊಟ್ಟಿದ್ದಾದರೂ ಕೂಡ ಅಲ್ಲಿ ಆ ಒಂದು ಗೆದ್ದಲಿನ ಹಾವಳಿ ಅಂತಕ್ಕಂಥದ್ದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲದೆ ಈ ಗೆದ್ದಲಿನ ಹುತ್ತಗಳ ಬಳಿಗೆ ಅಲ್ಯೂಮಿನಿಯಂ ಫಾಸ್ಫೈಡ್ ಅಂತಕ್ಕಂಥ ಟ್ಯಾಬ್ಲೆಟನ್ನು ಒಂದು ಮೌಂಡಿಗೆ ಸರಿಸುಮಾರು ಎರಡು ಟ್ಯಾಬ್ಲೆಟ್ಸನ್ನು ನಾವು ಅಲ್ಲಿ ಹಾಕಿದ್ದೆ ಆದರೂ ಕೂಡ ಆ ಒಂದು ಗೆದ್ದಲಿನ ನಿರ್ವಹಣೆಯನ್ನು ಕೂಡ ಮಾಡಬಹುದು. ಅದಲ್ಲದೆ ಕೆಲವೊಮ್ಮೆ ನರ್ಸರಿಯಲ್ಲಿ ಕೂಡ ನರ್ಸರಿಯಲ್ಲಿ ಕೂಡ ನಾವು ಸಸಿಗಳ ಮಡಿಗಳನ್ನು ಮಾಡಿದಾಗಲೂ ಕೂಡ ಅಲ್ಲಿ ಗೆದ್ದಲು ಉಂಟಾಗ್ತಕ್ಕಂಥ ಚಾನ್ಸಸ್ ಇದ್ದಾಗ ಅಲ್ಲಿ ನಾವು ಪಾಯಿಂಟ್ ಒಂದರಷ್ಟು ಕೂಡ ಕ್ಲೋರೋಪೈರಿಪಾಸ್ನ ಡ್ರೆಂಚಿಂಗ್ ಕೂಡ ನಾವು ಮಾಡಬೇಕಾಗುತ್ತೆ. ಅಂದರೆ ಒಂದು ಲೀಟರ್ ನೀರಿಗೆ ಬಹುತೇಕ ಒಂದು ಎಮ್ ಎಲ್ ಅಷ್ಟು ಆ ಒಂದು ಕ್ಲೋರೋಪೈರಿಪಾಸನ್ನು ಮಿಶ್ರಣ ಮಾಡೋದ್ರ ಮೂಲಕ ಒಂದು ನರ್ಸರಿ ಮಡಿಗೆ ಒಂದು ನರ್ಸರಿ ಮಡಿಗೆ ಮೂರಿಂದ ನಾಲ್ಕು ಲೀಟರ್ನ ಆ ಒಂದು ದ್ರಾವಣವನ್ನು ನಾವು ಹಾಕಿದ್ದೇ ಆದರೆ ಖಂಡಿತವಾಗಿ ಕೂಡ ಈ ಒಂದು ಟರ್ಮೈಟ್ನ ಇನ್ಫೆಸ್ಟೇಷನ್ ಅಥವಾ ಈ ಗೆದ್ದಲಿನ ನಿರ್ವಹಣೆಯನ್ನು ನಾವು ಮಾಡಬಹುದು. ಇದರ ಜೊತೆ ಜೊತೆಗೆ ರೈತರು ಕೂಡ ತೋಟದಲ್ಲಿ ಆ ಒಂದು ಗೆದ್ದಲುಗಳನ್ನು ಆ ಬಹುತೇಕ ಆ ಕಾಂಡಗಳಿಗೆ ಗೆದ್ದಲು ಬಾರದಂತೆ ಮಾಡಲಿಕ್ಕೋಸ್ಕರ ಸುಣ್ಣವನ್ನು ಬಳಿತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಸುಣ್ಣದ ದ್ರಾವಣವನ್ನು ಕೂಡ ಆ ಸುಣ್ಣದ ದ್ರಾವಣಕ್ಕೆ ಒಂದಿಷ್ಟು ಆ ನೀಮ್ ಆಯಿಲನ್ನು ಕೂಡ ಬೆಳೆ ಬೆರೆಸಿ ಬೆರೆಸಿಬಿಟ್ಟು ಸರಿಯಾದ ರೀತಿಯಲ್ಲಿ ಒಂದಿಷ್ಟು ದಪ್ಪನ ರೀತಿಯಲ್ಲಿ ಅದನ್ನು ಪೂರ್ತಿ ಕಾಂಡ ಕಾಂಡವನ್ನು ಪೂರ್ತಿ ಬಳಿದಿದ್ದೇ ಆದರೆ ಸುಣ್ಣದ ದ್ರಾವಣದಿಂದ ಖಂಡಿತವಾಗಿ ಕೂಡ ಗೆದ್ದಲು ಅಂತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ವರದಿಯಾಗಿದೆ.
CHEEGORA ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.